ದಟ್ಟವಾದ ಅರಣ್ಯದಲ್ಲಿ ಸಿಂಹ ಎನ್ನುವ ರಾಜ ಕ್ರೂರವಾಗಿ ಆಳ್ವಿಕೆಯನ್ನು ಮಾಡ್ತಾ ಇದ್ದ. ಆ ಸಿಂಹವನ್ನು ನೋಡಿ ಕಾಡಲ್ಲಿರುವ ಎಲ್ಲಾ ಪ್ರಾಣಿಗಳು ದಿಕ್ಕುದೋಚದೆ ಓಡಿ ಹೋದವು. ಒಂದು ದಿನ ಈ ಸಿಂಹರಾಜ ತನ್ನ ಗುಹೆಯಿಂದ ಹೊರಗೆ ಬಂದು ಜೋರಾಗಿ ಗರ್ಜಿಸಿದ. ಆ ಶಬ್ದವನ್ನು ಕೇಳಿದ ಕಾಡಲ್ಲಿರುವ ಎಲ್ಲಾ ಪ್ರಾಣಿಗಳು ತಮ್ಮ ತಮ್ಮ ಗುಹೆಗೆ ಅಲ್ಲಿಂದ ಚದುರಿ ಓಡಿ ಹೋದರು. ಅದನ್ನು ನೋಡಿದ ಸಿಂಹರಾಜ ಗರ್ವದಿಂದ ಹೀಗೆ ಹೇಳಿದ, ಎಲ್ಲರಿಗೂ ಈ ಸಿಂಹರಾಜ ಅಂದ್ರೆ ಭಯ. ಪುಂಗಿಯನ್ನು ಊದಿದ್ರೆ ಹಾವು ಹೊರಗೆ ಬರುತ್ತಾ ಇಲ್ವಾ ನನಗ್ ಗೊತ್ತಿಲ್ಲ. ಕಾಗೆ ಶಬ್ದ ಮಾಡಿದ್ರೆ ಬೇರೆ ಕಾಗೆಗಳು ಬರುತ್ತಾ ಇಲ್ವಾ ಗೊತ್ತಿಲ್ಲ. ಆದ್ರೆ ಈ ಸಿಂಹರಾಜ ಗರ್ಜಿಸಿದ್ರೆ ಎಲ್ಲ ಪ್ರಾಣಿಗಳು ದಿಕ್ಕು ದೋಚದೆ ಓಡಿ ಹೋಗುತ್ತಾರೆ. ಇದು ಸತ್ಯ. <laughs> ಹೌದು ಪ್ರಭು, ಮೊದಲೆಲ್ಲ ನಿಮ್ಮ ಮುಖ ನೋಡಿ ಭಯಪಡ್ತಾ ಇದ್ರು. ಆನಂತರ ನಿಮ್ಮ ಮಾತು ಕೇಳಿ ಭಯಪಡ್ತಾ ಇದ್ರು. ಇವಾಗೆಲ್ಲ ನೀವು ಗರ್ಜಿಸಿದ್ರೇನೆ ಭಯಪಡ್ತಿದ್ದಾರೆ. ಹೀಗೆ ಸಿಂಹರಾಜನನ್ನು ಹೊಗಳುತ್ತಾ ಪಕ್ಕದಲ್ಲಿ ಒಂದು ಹುಲಿ ಬಂತು. ಅದನ್ನು ನೋಡಿ ಸಿಂಹರಾಜ ಹೀಗೆ ಹೇಳಿದ, ಬನ್ನಿ ಹುಲಿಮಂತ್ರಿಯವರೇ, ಇವತ್ತು ನಾವು ಯಾವ ದಿಕ್ಕಿನ ಕಡೆಗೆ ಹೋಗ್ಬೇಕು? ಈಶಾನ್ಯ ದಿಕ್ಕಿಗೆ ಹೋಗೋಣ ಪ್ರಭು. ಯಾಕಂದ್ರೆ ಅಲ್ಲಿ ಇರುವ ನದಿಯ ಕಡೆಗೆ ಎಲ್ಲ ಪ್ರಾಣಿಗಳು ಈ ಸಮಯದಲ್ಲಿ ನೀರು ಕುಡಿಯಲು ಬಂದಿರುತ್ತಾರೆ. ನಾವು ಅಲ್ಲಿಗೆ ಹೋದರೆ ಒಳ್ಳೆ ಬೇಟೆಯಾಡಬಹುದು. ಹಾಗಾದರೆ ಯಾಕೆ ಸಮಯವನ್ನು ವ್ಯರ್ಥ ಮಾಡಬೇಕು ಮಂತ್ರಿಯವರೇ? ಬನ್ನಿ, ಇವಾಗ್ಲೇ ಹೋಗಿ ಬೇಟೆ ಆರಂಭಿಸೋಣ. ಹಾಗೆ ಹೇಳಿ ಸಿಂಹರಾಜ ಮತ್ತು ಹುಲಿಮಂತ್ರಿ ಬೇಟೆಗೆ ಹೊರಟರು. ಹೀಗೆ ಬೇಸಿಗೆ ಕಾಲ ಬಂದ ತಕ್ಷಣ ಸಿಂಹರಾಜನ ಗುಹೆಯ ಬಳಿ ಮಾತ್ರವಲ್ಲದೆ ಕಾಡಿನಲ್ಲಿರುವ ಎಲ್ಲ ಪ್ರಾಣಿಗಳ ಗುಹೆಯ ಬಳಿಯೂ ನೀರು ಸ್ವಲ್ಪ ಕೂಡ ಇರಲೇ ಇಲ್ಲ. ಅದರಿಂದ ಕಾಡಲ್ಲಿರುವ ಎಲ್ಲಾ ಪ್ರಾಣಿಗಳು ನೀರಿಗೋಸ್ಕರ ಕಷ್ಟವನ್ನು ಪಡ್ತಾ ಇದ್ರು. ಹೀಗೆ ಕಾಡಲ್ಲಿರುವ ಎಲ್ಲಾ ಪ್ರಾಣಿಗಳು ನೀರಿಗೋಸ್ಕರ ಹುಡುಕಾಟವನ್ನು ಮಾಡಿ ಮಾಡಿ ಎಲ್ಲರೂ ಒಂದು ಕಡೆ ಗುಂಪು ಸೇರಿ ಈ ರೀತಿ ಮಾತಾಡ್ತಿದ್ರು. ನಮ್ಮ ಕಾಡಿಗೆ ಹೇಗೆ ಬರ ಬಂದಿದೆ? ನಮ್ಮ ಕಾಡಿನಲ್ಲಿ ಎಲ್ಲೂ ನೋಡಿದ್ರೂ ನೀರು ತುಂಬಿ ಹರಿತಾ ಇತ್ತು. ಆದ್ರೆ ಇವಾಗ ಒಂದು ಹನಿ ನೀರು ಕೂಡ ಇಲ್ಲ. ಅದು ಏನೋ ಅಪ್ಪ, ಆ ಸಿಂಹರಾಜ ಇರುವ ಕಡೆ ಮಾತ್ರ ನೀರಿಗೆ ಬರನೇ ಬಂದಿಲ್ಲ. ಇನ್ನು ಒಂದು ವಾರ ಇದೇ ರೀತಿ ನೀರಿಲ್ಲದೆ ಕಷ್ಟಪಟ್ರೆ ನಮ್ಮ ಕಾಡಲ್ಲಿರುವ ಪ್ರತಿಯೊಂದು ಪ್ರಾಣಿಗಳು ತಮ್ಮ ಜೀವವನ್ನು ಕಳೆದುಕೊಳ್ಳಬೇಕಾಗುತ್ತೆ. ಅದಕ್ಕೆ ಇವಾಗ ನಾವು ಏನ್ ಮಾಡ್ಬೇಕು ಅಂತ ಹೇಳ್ತಿದ್ದೀರಾ?
ಹಾಗಾದ್ರೆ ಒಂದು ಕೆಲ್ಸ ಮಾಡೋಣ. ಸಿಂಹರಾಜ ರಾತ್ರಿಯಲ್ಲಿ ವಿಶ್ರಾಂತಿ ಪಡೆಯುತ್ತಿರುವ ಸಮಯದಲ್ಲಿ ನಾವು ಯಾರಿಗೆ ಗೊತ್ತಾಗದ ಹಾಗೆ ಅದರ ಗುಹೆಗೆ ಹೋಗಿ ನೀರು ಕುಡಿದು ಬರೋಣ. ಆ ಕೆಲ್ಸ ಮಾಡ್ಲಿಕ್ಕೆ ತುಂಬಾ ಧೈರ್ಯ ಬೇಕು. ಹಾಗಾದ್ರೆ ನಮ್ಮ ಬಳಿ ಧೈರ್ಯ ಇಲ್ಲ ಅಂತ ಎಲ್ರೂ ಹೇಳ್ತಾ ಇದ್ದೀರಾ? ಹಾಗಾದ್ರೆ ಒಂದು ಕೆಲ್ಸ ಮಾಡೋಣ. ಸಿಂಹರಾಜ ಎದ್ದೊಳ್ತಾರಾ ಅಂತ ಒಬ್ರು ನೋಡ್ಕೊಂಡಿರೋಣ. ಹಾಗೆ ಒಬ್ಬೊಬ್ರಾಗಿ ನೀರು ಕುಡಿಯೋಣ. ಒಬ್ಬರಿಗೊಬ್ಬರು ಸಹಕಾರ ಮಾಡಿದ್ರೆ ಮಾತ್ರ ನಾವು ಯೋಚನೆ ಮಾಡಿರೋದು ನಡೆಯೋದು, ಸರಿನಾ? ಹೀಗೆ ಕಾಡಲ್ಲಿರುವ ಪ್ರಾಣಿಗಳೆಲ್ಲ ರಹಸ್ಯವಾಗಿ ಮಾತನಾಡಿರುವುದನ್ನು ಹುಲಿ ಕೇಳಿಸಿಕೊಂಡು ಹೀಗೆ ಯೋಚನೆ ಮಾಡ್ತು. ಅರೇ ಸಾಧು ಪ್ರಾಣಿಗಳ, ಹೇಗೆಲ್ಲ ಯೋಚನೆ ಮಾಡ್ತಾ ಇದ್ದೀರಾ? ಈವಾಗ್ಲೇ ಸಿಂಹರಾಜನ ಜೊತೆ ಹೇಳಿ ನಿಮಗೆ ಒಂದು ಹನಿ ನೀರು ಕೂಡ ಸಿಗದ ಹಾಗೆ ಮಾಡ್ತೀನಿ. ಹೀಗೆ ಯೋಚನೆ ಮಾಡಿ ಆ ಹುಲಿ ಸಿಂಹರಾಜನ ಬಳಿ ಹೋಗಿ, ಪ್ರಭು, ಅಡವಿಯಲ್ಲಿ ನೀರಿಲ್ಲದೆ ಬರಗಾಲ ಬಂದಿದೆ. ನಿಮ್ಮ ಗುಹೆಯ ಪಕ್ಕದಲ್ಲಿರುವ ಬಾವಿಯಲ್ಲಿ ಮಾತ್ರ ನೀರಿದೆಯೇ ಹೊರತು ಎಲ್ಲಿ ಕೂಡ ನೀರಿಲ್ಲ. ಹೀಗೆ ನಿಮ್ಮ ಗುಹೆಯ ಬಳಿ ಇರುವ ನೀರನ್ನು ರಾತ್ರೋರಾತ್ರಿ ಕಳ್ಳತನ ಮಾಡ್ಬೇಕು ಅಂತ ಸಾಧು ಪ್ರಾಣಿಗಳು ಮಾತಾಡ್ತಿದ್ರು. ಏನು ಮಂತ್ರಿಯವರೇ ನೀವು ಹೇಳ್ತಾ ಇರೋದು? ಹಾಗಾದ್ರೆ ಆ ಪ್ರಾಣಿಗಳಿಗೆ ಒಂದು ದಾರಿಯನ್ನು ತೋರಿಸಲು ಒಂದು ಉಪಾಯವನ್ನು ಹೇಳಿ. ಅದು ಏನಿಲ್ಲ ಪ್ರಭು, ನಿಮ್ಮ ಗುಹೆಯ ಬಳಿ ಇರುವ ಬಾವಿಯಲ್ಲಿ ಯಾರಾದ್ರೂ ನೀರನ್ನು ಕುಡಿದರೆ ಅವರಿಗೆ ಮರಣದಂಡನೆಯನ್ನು ಕೊಡುತ್ತೀವಿ ಅಂತ ಡಂಗೂರವನ್ನು ಸಾರಿಸೋಣ. ಹೀಗೆ ಹುಲಿ ಸಲಹೆಯನ್ನು ಕೊಟ್ಟಾಗ ಸಿಂಹರಾಜನಿಗೆ ಆ ಸಲಹೆ ಸರಿ ಅಂತ ಗೊತ್ತಾಗಿ ಡಂಗೂರವನ್ನು ಸಾರಿಸಲು ಏರ್ಪಾಡನ್ನು ಮಾಡಿದ್ರು. ಹೀಗೆ ಈ ವಿಷಯವನ್ನು ಹುಲಿ ಎಲ್ಲ ಕಾಡು ಪ್ರಾಣಿಗಳಿಗೆ ಕೇಳುವ ಹಾಗೆ ಡಂಗೂರವನ್ನು ಸಾರಿತು. ಆಗ ಕಾಡು ಪ್ರಾಣಿಗಳು ಭಯದಿಂದ ಹೀಗೆ ಹೇಳಿದ್ರು, ಏನು ಸ್ನೇಹಿತರೆ, ಈ ಸಿಂಹರಾಜ ಹೀಗೆ ಡಂಗೂರವನ್ನು ಸಾರಿಸಿದ್ದಾನೆ. ಒಂದು ಕಡೆ ನೀರಿನಿಂದ ಕಷ್ಟ, ಇನ್ನೊಂದು ಕಡೆ ಜೀವವನ್ನು ಉಳಿಸಿಕೊಳ್ಳಬೇಕು ಎನ್ನುವ ಭಯ. ನಾವು ಯಾವುದಕ್ಕೋಸ್ಕರ ಹೋರಾಡುವುದು? ಹೀಗೆ ಜಿಂಕೆ ದುಃಖದಿಂದ ಮಾತಾಡ್ತಿರುವಾಗ ಜಿಂಕೆಯ ಮರಿ ತಾಯಿಯ ದುಃಖವನ್ನು ನೋಡಲಾಗದೆ ಒಂದು ರಾತ್ರಿ ಹುಲಿ ನಿದ್ರೆ ಮಾಡುವ ಸಮಯದಲ್ಲಿ ಜಿಂಕೆ ಮರಿ ನೀರನ್ನು ಕುಡಿಯಲು ಹೋಗಿ ಹುಲಿಯ ಕೈಯಲ್ಲಿ ಸಿಕ್ಕಾಕಿಕೊಂಡಿತು. ಆಗ ಜಿಂಕೆ ಮರಿ ಹೀಗೆ ಹೇಳಿತು, ನನ್ನ ತಾಯಿಗೆ ತುಂಬಾ ನೀರು ದಾಹ ಆಗ್ತಿದೆ, ಅದಕ್ಕೇನೆ ನಾನು ಇಲ್ಲಿಗೆ ಬಂದೆ. ನಾನ್ ಮಾಡಿದ್ದು ತಪ್ಪೆ, ಇದು ಒಂದು ಸಲ ನನ್ನನ್ನು ಮನ್ನಿಸಿ ಬಿಟ್ಬಿಡಿ. ಏನು, ನಿನ್ನ ಬಿಡ್ಬೇಕಾ? <laughs> ಬಿಡೋದು ಎಲ್ಲ ಸರಿನೇ, ಆದ್ರೆ ಸಿಂಹರಾಜನ ಕಠೋರವಾದ ಆಜ್ಞೆಯನ್ನು ಮೀರಿ ಬಂದಿದ್ದೀಯಲ್ಲ, ನಿನಗೆ ಎಷ್ಟು ಧೈರ್ಯ? ಹಾಗೆ ಹೇಳಿ ಆ ಹುಲಿ ಆ ಜಿಂಕೆಯನ್ನು ಕೊಂದು ಅದರ ರಕ್ತವನ್ನು ಕುಡಿಯಿತು. ಹೀಗೆ ಆ ಹುಲಿ ಆ ಜಿಂಕೆಯನ್ನು ಕ್ರೂರವಾಗಿ ಕೊಂದಿದ್ದನ್ನು ಒಂದು ಮರದ ಕೆಳಗೆ ನಿಂತಿದ್ದ ಕೋತಿ ಮತ್ತು ಜಿಂಕೆ ಅದನ್ನು ನೋಡಿತು.
ಹೀಗೆ ಆ ಹುಲಿ ಅಲ್ಲಿಂದ ಹೋದಾಗ ಆ ವಿಷಯವನ್ನು ಕೋತಿ ಜಿಂಕೆಯ ತಾಯಿಗೆ ಹೇಳಿತು. ಹೀಗೆ ಸತ್ತೋದ ಜಿಂಕೆಯ ಮರಿ ಬಳಿ ಅದರ ತಾಯಿ ಬಂದು ಹೀಗೆ ಹೇಳಿತು, ಅಯ್ಯೋ, ನನ್ನ ಮರಿಯನ್ನು ಆ ರಾಕ್ಷಸ ಹುಲಿ ಒಂದೇ ಸಲಕ್ಕೆ ರಕ್ತವನ್ನು ಕುಡಿದು ಕೊಂದು ಹಾಕಿತಲ್ಲಪ್ಪ. ಒಂದು ಹನಿ ನೀರಿಗೋಸ್ಕರ ಈ ಮರಣನ. ಹೀಗೆ ತುಂಬಾ ದುಃಖದಿಂದ ಅಳ್ತಾ ಇರುವ ಜಿಂಕೆಯನ್ನು ನೋಡಿ ನೀರಲ್ಲಿರುವ ಮೀನಿಗೆ ಕೂಡ ಕಣ್ಣೀರು ಬಂತು. ಆಗ ಆ ಮೀನು ಮಾಯಕನ್ಯೆ ರೂಪದಲ್ಲಿ ಬಂದು ಹೀಗೆ ಹೇಳಿತು, ಏ ಜಿಂಕೆ, ಚಿಂತೆ ಮಾಡ್ಬೇಡ. ನೀನು ನಿನ್ನ ಸ್ನೇಹಿತರು ನೀರಿಗೋಸ್ಕರ ಪಡ್ತಾ ಇರುವ ಕಷ್ಟವನ್ನು ನನ್ನ ಕಣ್ಣಿಂದ ನೋಡ್ತಾ ಇದ್ದೀನಿ. ಆ ಕ್ರೂರ ಹುಲಿ ನಿನ್ನ ಮರಿಯನ್ನು ಹೇಗೆ ಕ್ರೂರವಾಗಿ ಕೊಂದಿತು ಅಂತ ಕೂಡ ನೋಡಿದೆ. ಅದನ್ನು ನೋಡಿ ನನ್ನ ಮನಸ್ಸಿಗೆ ತುಂಬಾನೇ ದುಃಖ ಆಯಿತು. ಅದಕ್ಕೆ ನನ್ನ ಜೊತೆ ಇರುವ ಮಾಯಶಕ್ತಿಯಿಂದ ನಿಮಗೆ ನೀರು ಸಿಗುವ ಹಾಗೆ ಮಾಡ್ತೀನಿ. ಆದರೆ ನೀನು ಕೋತಿ ಒಂದು ಕೆಲಸ ಮಾಡಬೇಕು. ಹೀಗೆ ಕೋತಿ ಮತ್ತು ಜಿಂಕೆಗೆ ಸಲಹೆಯನ್ನು ಕೊಟ್ಟು ಕಳಿಸಿತು. ಆಗ ಕೋತಿ ಮತ್ತು ಜಿಂಕೆಯ ಕಣ್ಣಲ್ಲಿ ಒಂದು ಪ್ರಕಾಶವಾದ ಧೈರ್ಯಶಕ್ತಿ ಬಂತು. ಅವರು ಯಾರಿಗೆ ಏನ್ ಹೇಳಿದ್ರೂ ಅದು ಸತ್ಯ ಅಂತ ನಂಬುವಂತಹ ಶಕ್ತಿ ಕೂಡ ಅವರಿಗೆ ಬಂತು. ಹೀಗೆ ಅದೇ ಕಣ್ಣಿನ ಪ್ರಕಾಶದಿಂದ ಜಿಂಕೆ ಸಿಂಹದ ಬಳಿಗೂ ಕೋತಿ ಹುಲಿಯ ಬಳಿಗೂ ಹೋಯಿತು. ಸಿಂಗಂರಾಜ, ಸಿಂಗಂರಾಜ, ನಿಮ್ಮತ್ರ ಇರುವ ನೀರನ್ನು ಕಾಪಾಡಿಕೊಳ್ಳಲು ನಿಮ್ಮಿಂದ ಸಾಧ್ಯವಿಲ್ಲ. ನೀವು ಒಬ್ಬ ದಡ್ಡ, ನಿಮಗೆ ಬುದ್ಧಿನೇ ಇಲ್ಲ. ನಿಮಗೆ ಬುದ್ಧಿಯೆಲ್ಲ ಹೇಳ್ಕೊಡೋದು ಆ ಹುಲಿ ಅಂತ ಆ ಹುಲಿ ಕಾಡೆಲ್ಲ ಡಂಗೂರವನ್ನು ಸಾರಿಸಿದೆ. ಹೀಗೆ ಸಿಂಹದ ಜೊತೆ ಜಿಂಕೆ ಮಾತಾಡ್ತಿರುವಾಗ ಮತ್ತೊಂದು ಕಡೆ ಹುಲಿಯ ಜೊತೆ ಕೋತಿ ಹೀಗೆ ಹೇಳಿತು, ಮಂತ್ರಿ ಹುಲಿಯವರೇ, ನಿಮಗೆ ಬೇಟೆಯಾಡಲು ಶಕ್ತಿನೇ ಇಲ್ಲ ಅಂತೆ. ಸಿಂಹರಾಜನೇ ಬೇಟೆಯಾಡಿ ಸಿಂಹರಾಜ ತಿಂದ ನಂತರ ಉಳಿದ ಆಹಾರವನ್ನು ನಿಮಗೆ ಕೊಡೋದು ಅಂತ ಸಿಂಹರಾಜ ಕಾಡೆಲ್ಲ ಡಂಗೂರವನ್ನು ಸಾರಿದ್ದಾರೆ. ಹೀಗೆ ಕೋತಿ ಮತ್ತು ಜಿಂಕೆ ಹುಲಿ ಮತ್ತು ಸಿಂಹಕ್ಕೆ ಒಬ್ಬರ ಮೇಲೆ ಒಬ್ಬರಿಗೆ ದ್ವೇಷ ಬರುವ ಹಾಗೆ ಮಾಡಿದ್ರು. ಹೀಗೆ ಕೋತಿ ಮತ್ತು ಜಿಂಕೆಯ ಮಾತು ಕೇಳಿ ಹುಲಿ ಮತ್ತು ಸಿಂಹ ಒಂದು ದೊಡ್ಡ ಯುದ್ಧವನ್ನು ಮಾಡಿ ಒಬ್ಬರಿಗೊಬ್ಬರು ಜಗಳ ಮಾಡಿಕೊಂಡು ಮರಣವನ್ನು ಹೊಂದಿದ್ರು. ಕಾಡಿನ ಪ್ರಾಣಿಗಳಿಗೆ ತುಂಬ ದಿನದ ಬಳಿಕ ಸ್ವಾತಂತ್ರ್ಯ ಸಿಕ್ಕಿತು. ಹೀಗೆ ಆ ಬೇಸಿಗೆ ಕಾಲದಲ್ಲಿ ಎಲ್ಲಾ ಪ್ರಾಣಿಗಳು ಸಿಂಹರಾಜನ ಗುಹೆ ಹತ್ರ ಇರುವ ನದಿಯ ಬಳಿ ಬಂದು ನೀರನ್ನು ಕುಡಿದು ಸಂತೋಷವಾಗಿ ಇದ್ರು. ಕೋತಿ ಮತ್ತು ಜಿಂಕೆಗೆ ಇಂಥ ಉತ್ತಮ ಸಲಹೆಯನ್ನು ನೀಡಿದಂತಹ ಆ ಮಾಯಕನ್ಯೆಗೆ ಧನ್ಯವಾದಗಳನ್ನು ಹೇಳಿದ್ರು. ಆಗ ಮಾಯಕನ್ಯೆ ಕಾಡು ಪ್ರಾಣಿಗಳಿಗೆ ಸಂತೋಷವಾಗಿ ಇರಿ ಅಂತ ಆಶೀರ್ವಾದ ಮಾಡಿ ಮತ್ತೆ ಮೀನಿನ ರೂಪವನ್ನು ಹೊಂದಿತು.